Hello, welcome to Preity's Silks. ಈ ವಿಡಿಯೋಲಿ ನಾನು ಸೆಮಿ ಮೈಸೂರು ಸಿಲ್ಕ್ sarees 3D pattern ತೋರಿಸ್ತಾ ಇದ್ದೀನಿ. ಇದು ಶಾಪ್ ಅಪ್ಡೇಟ್ ಆಗಿರುತ್ತೆ. ಆನ್ಲೈನ್ ಕೂಡ ಬುಕಿಂಗ್ ಮಾಡ್ಕೋಬಹುದು ನೀವು. ಲವ್ಲಿ ಸ್ಯಾರೀಸ್. ಸೊ ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ಫಸ್ಟ್ ಸ್ಯಾರಿ ಓಪನ್ ಮಾಡ್ತಿರೋದು ಎಲ್ಲರ ಫೇವ್ರೇಟ್ ಆಗಿರುತ್ತೆ, orange and pink combination. So ಈ ತರ 3D pattern ಇರುತ್ತೆ. ಮೇಲೆ ಕೆಳಗೆ ಎರಡು ಕಡೆಗೂ ನಿಮಗೆ ಹಾರಿಸಾಂಟಲ್ ಸ್ಟ್ರೈಪ್ಸ್ ಇರುತ್ತೆ, ಮಧ್ಯದಲ್ಲಿ ಸ್ಮಾಲ್ ಮೋಟಿವ್ಸ್ ಇರುತ್ತೆ. ತುಂಬಾ ಸಾರಿ ಸಾಫ್ಟ್ ಇದೆ. ಇದು premium quality Mysore crepe silk ಆಗಿರುತ್ತೆ. ಸೆಮಿ ಈ ರೀತಿ ಬರುತ್ತೆ. Orange and pink combination beautiful ಇದೆ ಅಲ್ಲ? ಸಖತ್ ಸಾರಿ, ತುಂಬಾ ಸಾಫ್ಟ್ ಕೂಡ ಇದೆ. ನೋಡೋದಕ್ಕೆ ಪ್ಯೂರ್ ತರನೇ ಕಾಣಿಸುತ್ತೆ. ಇದು ರಿಚ್ ಪಲ್ಲು ಆಗಿರುತ್ತೆ ಅಂಡ್ ಇದು blouse. It's a beautiful combination, semi Mysore silk saree. So ಇನ್ನೂ ಒಂದು ಕಲರ್ ಓಪನ್ ಮಾಡಿ ತೋರಿಸ್ತೀನಿ, ಒಂದು ಡಾರ್ಕ್ ಅಂಡ್ ಲೈಟ್ ಶೇಡ್ ಅಲ್ಲಿ. This is deep winish purple. ಅದಕ್ಕೆ ನಿಮಗೆ ಲೈಟ್ ಪೇಸ್ಟಲ್ ಗ್ರೀನ್ ತರ ಇದೆ. ಸೊ ಇದು ಅಷ್ಟೇ, ಕಲರ್ ತುಂಬಾ ಯುನೀಕ್ ಆಗಿದೆ, ಸಖತ್ತಾಗಿ ಕಾಣಿಸುತ್ತೆ. ಬರ್ತಾನೆ ಇಲ್ಲ ಸೀರೆ ನೋಡಿ, ಫೋಲ್ಡಿಂಗು. ಈ ತರ ಇದೆ, ಸಕ್ಕತ್ತಾಗಿದೆ. ಇದು ಅಷ್ಟೇ, ಕಲರ್ ತುಂಬಾ ಯುನೀಕ್ ಆಗಿದೆ, ಸಖತ್ತಾಗಿ ಕಾಣ್ತಾ ಇದೆ. ಅಂಡ್ ಇದು ರಿಚ್ ಪಲ್ಲು ಅಂಡ್ ಬುಟ್ಟ ಬ್ಲೌಸ್. ಇದ್ರಲ್ಲಿ ಇಷ್ಟು ಕಲರ್ ಕಾಂಬಿನೇಷನ್ ಇದೆ, ಇಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಆಗಿರುತ್ತೆ. ಸೊ ನಿಮಗೆ ಪ್ರತಿಯೊಂದು ನಿಮಗೆ ಹಾಗೆ ತೋರಿಸ್ತಾ ಹೋಗ್ತೀನಿ ಉದ್ದುದ್ದ. ನಿಮಗೆ ಸೀರೆ ಇಷ್ಟ ಆಯ್ತು ಅಂದ್ರೆ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದು ಫಸ್ಟ್ ಕಲರ್.
ನೋಡೋದಲ್ಲ, ಇದೆಲ್ಲ ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿತ್ತು. ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ಬುಕಿಂಗ್ ಮಾಡಿ. Thank you.